ಪವಿತ್ರಂ ಚರಿತಂ ಯಸ್ಯಾಃ ಪವಿತ್ರಂ ಜೀವನಂ ತಥಾ ಪವಿತ್ರತಾ ಸ್ವರೂಪಿಣ್ಯೈ ತಸ್ಯೈ ಕುರ್ಮೋ ನಮೋ ನಮಃ, ತಸ್ಯೈ ಕುರ್ಮೋ ನಮೋ ನಮಃ, ತಸ್ಯೈ ಕುರ್ಮೋ ನಮೋ ನಮಃ. ದಿವ್ಯತ್ರಯರ ಭಕ್ತಿ ದಿವ್ಯತ್ರಯರ ಚರಣಾರವಿಂದಗಳಿಗೆ ಭಕ್ತಿಪೂರ್ವಕ ಪ್ರಣಾಮಗಳು. ಸ್ವಾಮಿ ವಿಜ್ಞಾನಾನಂದಜಿಯವರ ದಿವ್ಯ ಚರಣಗಳಿಗೆ ಮತ್ತು ಸ್ವಾಮಿ ಸುಬೋಧಾನಂದಜಿಯವರ ದಿವ್ಯ ಚರಣ ಪದ್ಮಗಳಿಗೆ ನಾನು ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿಯಲ್ಲಿ ಪೂಜ್ಯ ಮಾತಾಜಿ ತ್ಯಾಗಮಯಿಯವರ ಚರಣಾರವಿಂದಗಳಿಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸ್ತಾ, ಮಂಗಳವಾರದ ವಿಶೇಷ ಸತ್ಸಂಗ ಕಾರ್ಯಕ್ರಮಕ್ಕೆ ಶ್ರೀಮತಿ ಸರಸ್ವತಿ ನಾಗರಾಜ್ ಅವರ ನಿವಾಸಕ್ಕೆ ಆಗಮಿಸಿರುವ ಎಲ್ಲ ಭಕ್ತರಿಗೂ ನಾನು ಸ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸ್ತೇನೆ. ಸ್ವಾಮಿ ಪುರುಷೋತ್ತಮಾನಂದಜಿಯವರು ಬರೆದಿರುವ ಅದ್ಭುತವಾದ ಪುಸ್ತಕ ಶ್ರೀ ಶಾರದಾದೇವಿ ಜೀವನಗಂಗಾ, ಶ್ರೀಮಾತೆಯವರ ಸೌಮ್ಯ ಸ್ವಭಾವ ರೌದ್ರತೆ ಸಮಯಕ್ಕೆ ಅನುಗುಣವಾಗಿ ಸಮಯೋಚಿತ ಅಥವಾ ಸಂದರ್ಭ ಸಂದರ್ಭೋಚಿತವಾಗಿ ಯಾವ ಥರ ವ್ಯಕ್ತವಾಗ್ತಾ ಇತ್ತು ಅಂತ ನಾವು ಇಂದಿನ ಪ್ರವಚನದಲ್ಲಿ ನೋಡ್ತಾ ಇದ್ವಿ. ಅವರು ಆ ಭಾಗವಚನ ಮನೆಯಲ್ಲಿ ಮೇಲ್ಗಡೆ ಕುತ್ಕೊಂಡು ಜಪ ಮಾಡ್ತಾ ಇರ್ತಾರೆ. ಅವ್ರ ಮನೆ ಎದುರಿಗೆ ಒಂದು ಗುಡಿಸಲಲ್ಲಿ ವಾಸ ಮಾಡ್ತಂತ ಆ ಗಂಡ ಹೆಂಡತಿಬ್ರು ಗುದ್ದಾಡ್ತಾ ಇರ್ತಾರೆ. ಶ್ರೀಮಾತೆಯವರು ಅಲ್ಲಿಂದಾನೆ ಗದರ್ತಾರೆ, ಅವ್ನು ಬಿಟ್ಟು ಓಡ್ ಓಡ್ ಹೋಗ್ತಾನೆ. ಆನಂತರ ಶ್ರೀಮಾತೆಯವರು ಶ್ರೀಮಾತೆಯವರು ಆ ಶ್ರೀಮಾತೆಯವರ ಆ ರಭಸವಾದ ಮಾತಿನಿಂದ ಆ ಜಗಳ ನಿಲ್ಲುತ್ತೆ. ಆಮೇಲೆ ಯಾಕೆ ಯಾಕೆ ಅವ್ನು ಹೊಡೆದಿರ್ತಾನೆ ಅಂತಂದ್ರೆ ಸರಿಯಾಗಿ ಅಡಿಗೆ ಮಾಡಿಲ್ಲ ಅಂತ ಅವನು ಹೆಂಡ್ ಗಂಡ ಹೆಂಡತಿನ ಹೊಡೆದಿರ್ತಾನೆ. ಸ್ವಲ್ಪ ಹೊತ್ತಿಗೆಲ್ಲ ಅವನ ಗಂಡನ ಕೋಪ ಇಳಿಯುತ್ತೆ, ಬಂದು ಹೆಂಡತಿಯನ್ನ ಮತ್ತೆ ಸಮಾಧಾನ ಪಡಿಸಿ ಅವ್ನ ಮರಕ ಮನೆಗೆ ಕರ್ಕೊಂಡು ಹೋಗ್ತಾನೆ. ಅಂದ್ರೆ ಅಂತ ಸೌಮ್ಯ ಸ್ವಭಾವದ ಶ್ರೀಮಾತೆ, ಲಜ್ಜಾ ಪಟಾವೃತದ ಶ್ರೀಮಾತೆ ಕೆಲವೊಮ್ಮೆ ಸಮಯ ಸಂದರ್ಭಕ್ಕೆ ತಕ್ಕ ಹಾಗೆ ನಾವು ಪ್ರತಿಕ್ರಿಯಿಸಲೇಬೇಕು ಅಲ್ವಾ? ನಾವಿಲ್ಲೇನೋ ಆಕ್ಸಿಡೆಂಟ್ ಆಗಿರುತ್ತಪ್ಪ, ಅಪಘಾತ ಆಗಿರುತ್ತೆ, ಅವಾಗ ಫೋಟೋ ವಿಡಿಯೋ ಮಾಡೋದು ಫೋಟೋ ಮಾಡೋದಕ್ಕಿಂತ ನಾವಲ್ಲಿ ಏನು ಮಾಡಬೇಕು, ಅವ್ರನ್ನ ಫಸ್ಟು ತಕ ನೀಟಾಗಿ ಏನನ್ನ ಪ್ರಥಮ ಚಿಕಿತ್ಸೆ ಮಾಡೋದು ಮಾಡಿ ಅವ್ರಿಗೆ ಆಸ್ಪತ್ರೆ ಕರ್ಕೊಂಡು ಹೋಗ್ಬೇಕು. ಅದು ಅಲ್ಲಿನ ಸಮಯೋಚಿತ ನಿರ್ಧಾರ. ಅದು ಬಿಟ್ಟು ನಾವು ಏನೋ ಮಾಡಕ್ ಹೋದ್ರೆ ಅದು ಅಲ್ಲ. ಹಂಗೆ ಶ್ರೀಮಾತೆಯವರು ಸಹ ಸಮಯಕ್ಕೆ ತಕ್ಕ ಹಾಗೆ ನೋಡಿ ಎಷ್ಟೊಂದು ಮಾದರಿ ನಡವಳಿಕೆ ಶ್ರೀಮಾತೆಯವರು. ಪ್ರತಿಯೊಂದು ಅವ್ರ ಜೀವನದ ಪ್ರತಿಯೊಂದು ಘಟನೆಯು ನಮ್ಮೆಲ್ಲರಿಗೂ ಸಹ ಮಾರ್ಗದರ್ಶಿ, ಮಾದರಿ ಅಂತ ಹೇಳ್ಬೋದು, ಆದರ್ಶ ಅಂತ ಹೇಳ್ಬೋದು. ಹಾಗಾಗಿ ಶ್ರೀಮಾತೆಯವರ ಜೀವನದ ಪ್ರತಿ ಘಟನೆಗಳು ನಮ್ಮೆಲ್ಲರಿಗೂ ಆದರ್ಶವಾಗಲಿ. ಇದು ಒಮ್ಮೆ ಶ್ರೀಮಾತೆಯವರು ಜಯರಾಮ್ ಬಾಟಿಯಲ್ಲಿದ್ದಾಗ ನಡೆದಂಥ ಘಟನೆ. ಶ್ರೀಮಾತೆಯವರು ಜಯರಾಮ್ ಬಾಟಿ, ತಮ್ಮ ಹುಟ್ಟೂರಾದಂಥ ಜಯರಾಮ್ ಬಾಟಿಯಲ್ಲಿದ್ದಂಥ ಸಂದರ್ಭದಲ್ಲಿ ನಡೆದಂಥ ಘಟನೆ. ಶ್ರೀರಾಮಕೃಷ್ಣರ ಅಣ್ಣನ ಮಗ ಶಿವರಾಮ ಕಾಮಾರಪುಕರದ ಮನೆಯಲ್ಲಿ ತನ್ನ ಹೆಂಡತಿ ಮಕ್ಕಳೊಂದಿಗೆ ವಾಸವಾಗಿದ್ದ. ಶ್ರೀರಾಮಕೃಷ್ಣರ ಅಣ್ಣನ ಮಗ ಶಿವರಾಮ, ಈಗ ಅಲ್ಲಿ ಯಾವ್ದ್ರಲ್ಲಿ ಕಾಮಾರಪುಕರದಲ್ಲಿ ಶಿವರಾಮನ ಆ, ಅವರ ಸಂತಾನ ಪೂಜೆ ಮಾಡ್ಕೊಡ್ ಮಾಡ್ತಾರೆ ಅಂತ ಹೇಳ್ತಾ ಇದ್ರು ನಮ್ಮ ಪಂಕಜಮ್ಮ ಮತ್ತು ಗೀತಾ ಅಂತ ಇದ್ದವರು ಮನೆಯೆಲ್ಲ ಟ್ರಿಪ್ ಹೋದ್ರು ಹೇಳ್ತಾ ಇದ್ರು.
ಪೂಜೆ ಮಾಡ್ತಿದಾರ.
ಹಂಗೆ ಆ ಶಿವರಾಮ ಶ್ರೀರಾಮಕೃಷ್ಣ ಅಣ್ಣನ ಮಗ, ಆ ರಾಮಕುಮಾರನ ಮಗ ಅನ್ಸುತ್ತೆ ಅಲ್ವಾ? ಶಿವರಾಮ ರಾಮಕುಮಾರನ ಮಗ ಅನ್ಸುತ್ತೆ.